Hi hello friends, welcome back to my channel. ನನ್ನ ಇವತ್ತಿನ ರೆಸಿಪಿ ಹಸಿ ಟೊಮೊಟೊ ಚಟ್ನಿ ನೋಡ್ರಿ. ಇದು ರೊಟ್ಟಿಗೆ, ಚಪಾತಿಗೆ ಮತ್ತು ಬಿಸಿ ಅನ್ನಕ್ಕೂ ಪಕ್ಕ ಕಾಂಬಿನೇಷನ್ ಇರ್ತದೆ ನೋಡ್ರಿ. ಮನೇಲಿ ಸಾಂಬಾರು, ತಿಳಿ ಸಾರು ಏನಾದರೂ ಮಾಡ್ಕೊಂಡಾಗ ಸೈಡ್ ಡಿಶ್ ಆಗಿ ಇದು ಯೂಸ್ ಮಾಡ್ಲಾಕ ಭಾಳ ಚಲೋ ಇರ್ತದೆ ನೋಡ್ರಿ. ಸಾಂಬಾರು ಜೊತೆ, ತಿಳಿ ಸಾರು ಜೊತೆ ಸೈಡ್ ಡಿಶ್ ಆಗಿ ಇದು ಇಟ್ಕೊಂಡು ಊಟ ಮಾಡ್ಲಾಕ ಸೂಪರಾಗಿರ್ತದೆ ನೋಡ್ರಿ. ಇದು ಸೀಸನ್ದಾಗ ಅಷ್ಟೇ ಸಿಗ್ತಾವ್ರಿ, ಬೇರೆ ಟೈಮಿಗೆ ಸಿಗಲ್ರಿ ಹಸಿ ಟೊಮೊಟೊ. ಸಾರಿ ಉಂಡ್ರು ಮತ್ತೆ ಮತ್ತೆ ಮಾಡ್ಕೊಂಡು ಉಣ್ಬೇಕು ಅನಿಸ್ತದೆ ರೀ. ಬರ್ರಿ, ಏನೇನು ಸಾಮಗ್ರಿಗಳು ಬೇಕಂತ ನೋಡ್ಕೊಂಬರ್ರಿ. ಕಡಲೆ ಬೀಜ ತೊಗೊಂಡಿನಿ ನೋಡ್ರಿ ನಾನು. ಒಂದು ಸ್ವಲ್ಪ ಆಗೋಷ್ಟು ಕಡಲೆ ಬೀಜ ತೊಗೊಂಡೀನಿ ರೀ. ಒಂದು ಮುಕ್ಕಾಲು ಕಪ್ ಆಗೋಷ್ಟು ಕಡಲೆ ಬೀಜ ತೊಗೊಂಡಿನಿ ನೋಡ್ರಿ. ಕೆಲವೊಬ್ಬರು ಒಣ ತೆಂಗಿನಕಾಯಿ ಭೀ ಹಾಕೋತಾರ್ರಿ, ಹಾಕೋಬೋದ್ರಿ ನೀವು. ಆಮೇಲೆ ಒಂದು ಸ್ವಲ್ಪ ಕರಿಬೇವು ತೊಗೊಂಡಿನಿ ನೋಡ್ರಿ. ಆಮೇಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸುಲ್ದು ಇಟ್ಕೊಂಡಿನಿ ನೋಡ್ರಿ, ಸಿಪ್ಪೆ ಸುಲಿದು. ಆಮೇಲೆ ಒಂದು ಎರಡು ದೊಡ್ಡ ಸೈಜ್ ಆಗೋಷ್ಟು ಉಳ್ಳಾಗಡ್ಡಿ ತೊಗೊಂಡೀನಿ ನೋಡ್ರಿ. ಆಮೇಲೆ ಇವು ಒಂದು ಆರಿಲ್ಲ ಏಳು ಟೊಮೊಟೊ ತೊಗೊಂಡೀನಿ ನೋಡ್ರಿ, ಹಸಿ ಟೊಮೊಟೊ. ನಾನು ಆರಿಲ್ಲ ಏಳು ತೊಗೊಂಡು ಮಾಡ್ಲತ್ತೀನಿ ರೀ ಅಷ್ಟೇ. ನೀವು ಜಾಸ್ತಿ ತೊಗೊಳ್ಳೋ ಹಾಗಿದ್ರೆ ಎಲ್ಲ ಕ್ವಾಂಟಿಟಿ ಜರ ಡಬಲ್ ಮಾಡ್ಕೊಬೋದು ರೀ. ಆಮೇಲೆ ಒಂದು ಎಂಟಿಲ್ಲ ಏಳು ಹಸಿ ಮೆಣಸಿನ್ಕಾಯಿ ತೊಗೊಂಡೀನಿ ನೋಡ್ರಿ. ನಮ್ದು ಮೆಣಸಿನ್ಕಾಯಿ ಖಾರ ಅದಾವೆ ರೀ, ಅದಕ್ಕೆ ನಾನು ಏಳಿಲ್ಲ ಎಂಟು ತೊಗೊಂಡೀನಿ ರೀ. ನೀವು ಬೇಕಾದ್ರೆ ಹೆಚ್ಚಿಗೆ ತೊಗೊಳ್ರಿ. ಆಮೇಲೆ ಉಪ್ಪು ತೊಗೊಂಡೀನಿ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ತೊಗೊಂಡೀನಿ ನೋಡ್ರಿ. ಜೀರಿಗೆ ಹಾಕೋದ್ರಲ್ಲಿಂದ ಫ್ಲೇವರ್ ಚಲೋ ಬರ್ತದೆ ರೀ ಫ್ರೆಂಡ್ಸ್, ರುಚಿನೂ ಆಗ್ತದೆ ರೀ ಚಟ್ನಿ. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿಣ ತೊಗೊಂಡೀನಿ ನೋಡ್ರಿ. ಕೆಲವೊಬ್ರು ಅರಿಶಿಣ ಯೂಸ್ ಮಾಡ್ತಾರೆ ರೀ, ಒಬ್ಬೊಬ್ಬರು ಯೂಸ್ ಮಾಡ್ರಿ. ನೀವು ಯೂಸ್ ಮಾಡೋ ಹಾಗಿದ್ರೆ ಮಾಡಿರಿ. ಆಮೇಲೆ ಕಡೆ ಇಟ್ಕೊಂಡಿನಿ ನೋಡ್ರಿ, ಒಂದು ಸ್ಟೋವ್ ಮೇಲೆ ಒಂದು ಕಡೆ ಇಟ್ಕೊಂಡಿನಿ ರೀ. ಕಡೆ ಬಿಸಿ ಆದ್ಮೇಲೆ ಕಡಲೆ ಬೀಜ ಹಾಕೊಂಡು ನೋಡ್ರಿ. ಇವು ಹುರ್ಕೋಬೇಕ್ರಿ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕ್ರಿ, ಚಲೋ ಡ್ರೈ ಆಗೋವರೆಗೂ ಹುರ್ಕೋಬೇಕ್ರಿ. ಬುಡ ಹೊತ್ಕೋತದ್ರಿ, ಒಂದು ಸ್ವಲ್ಪ ಲೋ ಫ್ಲೇಮ್ದಾಗೆ ಇಟ್ಟು ಹುರ್ಕೋಬೇಕು ನೋಡ್ರಿ. ಫ್ರೆಂಡ್ಸ್, ನಾನು ಮೊದಲು ಹೇಳಿರೋ ಕೆಲವೊಬ್ಬರು ತೆಂಗಿನಕಾಯಿನೂ ಹಾಕೋತಾರೆ, ಒಣ ತೆಂಗಿನಕಾಯಿನೂ ಅದನ್ನು ಹಾಕೋಬೋದು ರೀ ನೀವು ಕೊಟ್ಟು. ಕಡಲೆ ಬೀಜ ಹುರಿಯೋದಾಗೆ ತೆಕ್ಕೋತೀನಿ ರೀ ಅದು ಸೈಡಿಗೆ. ಆಮೇಲೆ ಅದೇ ಕಡೆಗೆ ಎಣ್ಣೆ ಹಾಕೊಲತ್ತೀನಿ ನೋಡ್ರಿ. ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ರಿ. ಎಣ್ಣೆ ನಿಮ್ಮ ನಿಮ್ಗೆ ಅನುಗುಣವಾಗಿ ನೀವು ಹಾಕೋರಿ, ಜಾಸ್ತಿ ಯೂಸ್ ಮಾಡಪ್ಲೆ ಇದ್ರೆ ಜಾಸ್ತಿ ಹಾಕೋರಿ. ಈ ಚಟ್ನಿ ಎಣ್ಣೆ ಜಾಸ್ತಿ ಇದ್ರೆ ಟೇಸ್ಟ್ ಬರ್ತದೆ ನೋಡ್ರಿ. ಆಮೇಲೆ ಜೀರಿಗೆ ಹಾಕೊಲತ್ತೀನಿ ನೋಡ್ರಿ. ಜೀರಿಗೆ ಚಿಟಪಟ ಅಂದಮೇಲೆ ಅದಕ್ಕೆ ಮೆಣಸಿನ್ಕಾಯಿ ಹಾಕೋಬೇಕ್ರಿ. ಇವಾಗ ಮೆಣಸಿನ್ಕಾಯಿ ಹಾಕೊಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಮೆಣಸಿನ್ಕಾಯಿ ಎಲ್ಲ ಜೀರಿಗೆ ಹಾಕ್ಕೊಂಡು ಹುರ್ಕೋಬೇಕ್ರಿ. ಒಂದು ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕ್ರಿ, ಮೇಲೆ ಚುಕ್ಕಿ ಬೀಳೋವರೆಗೂ ಮೆಣಸಿನ್ಕಾಯಿ ಮೇಲೆ. ಆಮೇಲೆ ಬೆಳ್ಳುಳ್ಳಿ ಹಾಕೊಂಡು ನೋಡ್ರಿ. ಬೆಳ್ಳುಳ್ಳಿ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಹುರ್ಕೋಬೇಕ್ರಿ. ಹಾಗೆ ಉರಿ ಮೀಡಿಯಮ್ ಫ್ಲೇಮ್ನಾಗೆ ಇಡ್ರಿ, ಜಾಸ್ತಿ ಹೈ ಇಟ್ಟರೆ ಹೊತ್ಕೋತಾವ್ರಿ ಹೊಸ್ಸು. ಇವಾಗ ಬೆಳ್ಳುಳ್ಳಿ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಬಿಡ್ಬೇಕ್ರಿ. ಆಮೇಲೆ ಕರಿಬೇವು ಹಾಕೊಲತ್ತೀನಿ ನೋಡ್ರಿ ಫ್ರೆಂಡ್ಸ್.
ಕರಿಬೇವೆಲ್ಲ ಹಾಕ್ಕೊಂಡು ಹುರ್ಕೋಬೇಕ್ರಿ ಈಗ. ಹಾಗೆ ಉರಿ ಎಲ್ಲ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಹುರ್ಕೋಬೇಕು ನೋಡ್ರಿ. ಎಲ್ಲ ಜರ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕ್ರಿ. ಇವಾಗ ಎಲ್ಲನೂ ಹಾಕೊಂಡು ಹುರ್ಕೊಂಡ್ಮೇಲೆ ಇವಾಗ ಉಳ್ಳಾಗಡ್ಡಿ ಹಾಕೊಲತ್ತೀನಿ ನೋಡ್ರಿ. ಒಂದು ಎರಡು ದೊಡ್ಡ ಸೈಜ್ ಆಗೋಷ್ಟು ತೊಗೊಂಡಿದ್ದಾರೆ ಉಳ್ಳಾಗಡ್ಡಿ ಫ್ರೆಂಡ್ಸ್ ನಾನು. ನೀವು ಬೇಕಾದ್ರೆ ಜಾಸ್ತಿ ಯೂಸ್ ಮಾಡ್ಕೊರಿ. ಆ ಉಳ್ಳಾಗಡ್ಡಿನೂ ಹಾಕೊಂಡ್ಮೇಲೆ ಹುರ್ಕೋಬೇಕ್ರಿ. ಹಾಗೆ ಒಟ್ಟು ಬುಡ ಹೊತ್ಕೋಬಾರ್ದ್ರಿ, ಬುಡ ಕುತ್ಕೋಬಾರ್ದು. ಬುಡ ಕುತ್ಕೋತಂದ್ರೆ ಚಟ್ನಿ ಚಲೋ ಬರಲ್ರಿ. ಇವಾಗ ಹಾಕೊಂಡು ಹುರ್ಕೋಬೇಕು ನೋಡ್ರಿ ಹಾಗೆ. ಈಗ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ ಉಳ್ಳಾಗಡ್ಡಿದು. ಕಲರ್ ಚೇಂಜ್ ಆಗೋವರೆಗೂ ಬಿಡ್ಬೇಕ್ರಿ ಹಾಗೆ ಫುಲ್ ಉರಿ ಲೋ ಫ್ಲೇಮ್ನಾಗ ಇಟ್ಟು. ಇವಾಗ ಕಲರ್ ಚೇಂಜ್ ಆಗ್ಲತ್ತಾವ ನೋಡ್ರಿ. ಉರಿ ಫುಲ್ ನಾನು ಲೋ ಫ್ಲೇಮ್ನಾಗೆ ಇಟ್ಟಿದ್ದೆ ನೋಡ್ರಿ ಫ್ರೆಂಡ್ಸ್. ಆಮೇಲೆ ಲಾಸ್ಟಿಗೆ ಟೊಮೊಟೊ ಹಾಕೊಲಂತ ಹಾಕೊಲತ್ತೀನಿ ನೋಡ್ರಿ. ಹಸಿ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡು ಟೊಮೊಟೊ ಹಾಕ್ಕೊಂಡು ಇವಾಗ ಹುರ್ಕೋಬೇಕು ನೋಡ್ರಿ. ಇವು ಬುಡ ಕುತ್ಕೋಬಾರ್ದು ನೋಡ್ರಿ ಅಷ್ಟೇ, ಯಾಕಂದ್ರೆ ಚಮಚ ಆಡಿಸ್ತಾನೆ ಇರ್ಬೇಕು ರೀ. ಬುಡ ಕುತ್ಕೋತಾವ್ರಿ ಒಮ್ಮಿಗೆ. ಬುಡ ಕುತ್ಕೊಂಡ್ಮೇಲೆ ಹೊತ್ತವ್ರಿ ಎಲ್ಲ, ಹೊತ್ಮೇಲೆ ಟೇಸ್ಟ್ ಆಗಲ್ರಿ ಚಟ್ನಿ. ಹಿಂಗೆ ಹುರ್ಕೋತಾ ಇರ್ಬೇಕು ನೋಡ್ರಿ, ಸ್ಪೂನ್ ಆಡಿಸ್ತಾ ಮೇಲೆ ಕೆಳಗೆ ಮಾಡ್ತಾನೆ ಇರ್ಬೇಕು ರೀ, ಕೈ ಆಡಿಸ್ತಾನೆ ಇರಬೇಕು. ನಮ್ಮ ಕಡೆ ಒಂದು ಸ್ವಲ್ಪ ತೆಳು ಅದ ರೀ, ಅದಕ್ಕೆ ಜಲ್ದಿ ಹೊತ್ಕೋತಾವ್ರಿ ಎಲ್ಲ. ಅದಕ್ಕೆ ನಾನು ಸ್ಪೂನ್ ಆಡಿಸ್ತಾನೆ ಹುರ್ಕೊಲತ್ತೀನಿ ನೋಡ್ರಿ. ಕಂಟಿನ್ಯೂಸ್ಲಿ ಕೈ ಆಡಿಸ್ತಾನೆ ಇರ್ಬೇಕು ರೀ. ಇವಾಗ ನೋಡ್ರಿ ಫುಲ್ ಲೋ ಫ್ಲೇಮ್ನಾಗೆ ಇಟ್ಟಿನಿ ನೋಡ್ರಿ ನಾನು ರೀ. ಇವಾಗ ಅರಿಶಿಣ ಹಾಕೊಲತ್ತೀನಿ ನೋಡ್ರಿ. ಆಮೇಲೆ ಉಪ್ಪು ಹಾಕೊಲತ್ತೀನಿ ನೋಡ್ರಿ. ಇವಾಗ ಉಪ್ಪು ಅರಿಶಿಣ ಹಾಕೊಂಡ್ಮೇಲೆ ಮತ್ತು ಸ್ವಲ್ಪ ಮೇಲೆ ಕೆಳಗೆ ಮಾಡ್ಕೋಬೇಕ್ರಿ, ಮಿಕ್ಸ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಇದು ಚಟ್ನಿ ಭಾಳ ಚಲೋ ಇರ್ತದೆ ನೋಡ್ರಿ. ಒಂದು ಸಾರಿ ಮಾಡ್ಕೊಂಡು ತಿಂದ್ರೆ ಇನ್ನೊಂದು ಸಾರಿ ಮಾಡ್ಕೊಂಡು ತಿನ್ಬೇಕಂತ ಅನ್ನಿಸ್ತದೆ ನೋಡ್ರಿ. ತೊಗರಿಬೇಳೆ ಸಾಂಬಾರು ಮಾಡ್ತಿರಲ್ರಿ, ತೊಗರಿಬೇಳೆ ಸಾಂಬಾರ್ದಾಗ ಸೈಡ್ ಡಿಶ್ ಆಗಿ ಇಟ್ಕೊಂಡು ಊಟ ಮಾಡ್ಲಕ್ಕ ಅನ್ನದ ಜೊತೆನೂ ರೊಟ್ಟಿ ಜೊತೆನೂ ಭಾಳ ಚಲೋ ಇರ್ತದೆ ರೀ ಇದು. ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮೇಲೆ ಮುಚ್ಬೇಕ್ರಿ. ಮುಚ್ಚಿ ಒಂದು ಐದು ನಿಮಿಷ ಲೋ ಫ್ಲೇಮ್ನಾಗ ಫುಲ್ ಲೋ ಫ್ಲೇಮ್ನಾಗ ಇಟ್ಟು ಇದು ಮಾಡ್ಕೋಬೇಕ್ರಿ, ಹುರ್ಕೋಬೇಕ್ರಿ. ಇವಾಗ ಕಡಲೆ ಬೀಜ ಕುಟ್ಕೋಬೇಕು ನೋಡ್ರಿ ಫಸ್ಟು. ಅದು ಮೆತ್ತಗಾಗೋವರೆಗೂ ಲೋ ಲೋ ಫ್ಲೇಮ್ನಾಗ ಇಟ್ಟು ಬಿಡ್ಬೇಕ್ರಿ. ಇವಾಗ ಕಡಲೆ ಬೀಜ ಕುಟ್ಕೋತೀನಿ ನೋಡ್ರಿ. ಇವಾಗ ಇದು ಮೆತ್ತಗಾಗ್ಯದ ನೋಡ್ರಿ. ಇದು ಆರ್ಲಾಕ್ ಬಿಡ್ತೀನಿ ರೀ ನಾನು. ಉರಿ ಬಂದ್ ಮಾಡ್ಕೊಂಡು ಆರ್ಲಾಕ್ ಇಡ್ತೀನಿ ನೋಡ್ರಿ ನಾನು. ಇವಾಗ ಆರೈತ್ರಿ ಇದು ಇವಾಗ ಅಷ್ಟು. ಇವಾಗ ಕಡಲೆ ಬೀಜ ಎಲ್ಲ ಪುಡಿ ಮಾಡ್ಕೊಂಡಿದ್ದೆ ನೋಡ್ರಿ ನಾನು. ಪುಡಿ ಮಾಡ್ಕೊಂಡು ತೆಗೆದಿಟ್ಕೋಬೇಕ್ರಿ. ಇವಾಗ ಅದು ಆರಿಂದ ಮಿಕ್ಸಿನಾಗ ಹಾಕೋಬೇಕು ನೋಡ್ರಿ. ಮಿಕ್ಸರ್ ಮಾಡ್ಕೊಳಕ್ಕೆ ಹಾಕೋಬೇಕು ನೋಡ್ರಿ. ಇವಾಗ ಅದು ಹಾಕೊಲತ್ತೀನಿ ನೋಡ್ರಿ. ಅಷ್ಟು ಆರಿದ ಮೇಲೆ ಹಾಕೋಬೇಕ್ರಿ, ಬಿಸಿ ಬಿಸಿ ಇದ್ದಾಗ ಹಾಕೋಬಾರ್ದು ನೋಡ್ರಿ. ಇವಾಗ ಅದು ಕಡಲೆ ಬೀಜದ ಪುಡಿ ಮಾಡಿದ್ನು ಹಾಕೋಬೇಕ್ರಿ. ಹಾಕೊಂಡು ಮಿಕ್ಸರ್ ಮಾಡ್ಕೋಬೇಕು ನೋಡ್ರಿ. ಇವಾಗ ಇವಾಗ ಮಿಕ್ಸರ್ ಮಾಡ್ಕೊಳ್ಳೋದ್ನು ಆಗ್ಯದ ನೋಡ್ರಿ, ಫುಲ್ ರೆಡಿ ಆಗ್ಯದ ನೋಡ್ರಿ. ಜಾಸ್ತಿ ಬಾರೀಕ್ ಮಿಕ್ಸರ್ ಮಾಡ್ಕೊಬಾರ್ದ್ರಿ, ಒಂದು ಸ್ವಲ್ಪ ತಪ್ಪು ತಪ್ಪೇ ಇರ್ಬೇಕ್ರಿ. ಊಟ ಮಾಡುವಾಗ ಚಲೋ ಟೇಸ್ಟ್ ಬರ್ತದೆ ನೋಡ್ರಿ. ಜಾಸ್ತಿ ಬಾರೀಕ್ ಇದ್ರೆ ಚಲೋ ಅನ್ಸಲ್ರಿ.
ಫ್ರೆಂಡ್ಸ್, ನಾ ಮಾಡಿರೋ ಇವತ್ತಿನ ಈ ಚಟ್ನಿ ರೆಸಿಪಿ ನಿಮಗೆ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಮತ್ತು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳತ್ತಿಲ್ಲ, ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thank you.